ಹರಿಕಥಾಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳು ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣೆ ನೀನೆಂದರಿದು ಹೇರೊಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸಿಂಧು ಎಂದೆಂದು. ನಡುನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಗಣಪತಿ ಸ್ತೋತ್ರ ಸಂಧಿಯನ್ನು ನೋಡ್ತಾ ಇದ್ವಿ. ಅದರಲ್ಲಿ ಐದು ಪದ್ಯ ಆಗಿದೆ. ಆರನೇ ಪದ್ಯದಿಂದ ಹೇಳ್ತೇನೆ. ಶೂರ್ಪಕರ್ಣದ್ವಯ ವಿಜೇತ ಕಂದರ್ಪ ಶರ ಉದಿತಾರ್ಕ ಸನ್ನಿಭ ಸರ್ಪವರ ಕಟಿ ಸೂತ್ರ ವೈಕೃತ ಗಾತ್ರ ಸುಚರಿತ್ರ ಸ್ವರ್ಪಿತಾಂಕುಶಧರ ವದನ ಕರಖಳ ದರ್ಪ ಭಂಜನ ಕರ್ಮ ಸಾಕ್ಷಿಗ ತರ್ಪಕನು ನೀನಾಗೆ ತೃಪ್ತಿಯ ಪಡಿಸು ಸಜ್ಜನರ. ಶೂರ್ಪಕರ್ಣದ್ವಯ, ಮೊರದಂತೆ ಎರಡು ಕಿವಿ ಉಳ್ಳವನು. ಮೊರ ಏನು ಮಾಡುತ್ತೆ, ಕೇರಿದಾಗ ಹರಡು ಗಿರಡು ಇತ್ತದನ್ನೆಲ್ಲ ತೆಗೆದು ಹಾಕಿ ಸ್ವಚ್ಛ ಮಾಡ್ತದೆ. ಹಾಗೆ ಒಳ್ಳೆಯ ಹರಿಭಕ್ತಿಯುಕ್ತ ಶ್ರವಣ ವಿಶಾಲನಾದವನು ಅಂತ ಹೇಳ್ತಾ ಇದ್ದಾರೆ. ವಿಜಿತ ಕಂದರ್ಪ ಶರ, ಕಾಮಬಾಣವನ್ನು ಗೆದ್ದವನು, ಅಂದರೆ ಜಿತೇಂದ್ರಿಯನಾಗಿದ್ಯಪ್ಪ. ಉದಿತಾರ್ಕ ಸನ್ನಿಭ, ಉದಯಿಸಿದ ಸೂರ್ಯನಂತೆ ಪ್ರಕಾಶವುಳ್ಳವನು, ಅಂದರೆ ಅರುಣವರ್ಣ ದೇಹಕಾಂತಿ ಉಳ್ಳವನು. ಸರ್ಪವರ ಕಟಿಸೂತ್ರ, ಟೊಂಕಕ್ಕೆ ಸರ್ಪವನ್ನೇ ಉಡ್ದಾರ ರೂಪವಾಗಿ ಉಳ್ಳವನು. ವೈಕೃತ ಗಾತ್ರ, ವಿಕ್ ವಿಕೃತ ದೇಹ ಅಂತ ಹೇಳಿದ್ರೆ ಅನೇಕ ಭಕ್ತರಲ್ಲಿ ಮೋದಕವನ್ನು ಭಕ್ಷಣ ಮಾಡಿ ಮೂಷಕ ವಾಹನಾಗಿ ಹೋಗುವ ಸಮಯದಲ್ಲಿ ಸರ್ಪವನ್ನು ನೋಡಿ ಇಲಿ ಅಂಜತ್ತೆ, ಆಗ ಕೆಳಗೆ ಬೀಳ್ತಾನೆ, ಹೊಟ್ಟೆ ಒಡೆದು ಹೋಗುತ್ತೆ. ಇದು ಪುರಾಣದಲ್ಲಿ ಕಥೆ ಬಂದಿದೆ. ಅದಕ್ಕೆ ವಿಕೃತ ಗಾತ್ರ ಅಂತ ಹೇಳ್ತಾ ಇದ್ದಾರೆ. ಹೊಟ್ಟೆಯೊಡೆದ ಕಾರಣ ದಾರಿಯಲ್ಲಿರುವಂತಹ ಸರ್ಪವನ್ನೇ ಹೊಟ್ಟೆಗೆ ಸುತ್ತಿಕೊಂಡು ನಡೀತಾನೆ. ಮೂಲದಲ್ಲಿ ವೈಕಾರಿಕ ರುದ್ರದ್ವಾರ ವಿಕೃದೇಹವುಳ್ಳವನು ಆದರೂ ಸುಸಮೀಚೀನ, ಸು ಅಂತ ಹೇಳ್ತಾ ಇದ್ದಾರೆ, ಸಮೀಚೀನವಾದ ಚರಿತ್ರೆ ಅಥವಾ ಇತಿಹಾಸವುಳ್ಳವನು. ಸ್ವರ್ಪಿತಾಂಕುಶ ಕರವದನ, ಸ್ವಅರ್ಪಿತ ಅಂದರೆ ತನಗೆ ಅರ್ಪಿತವಾದ ಅಥವಾ ತಾನು ಕೈಯಲ್ಲಿ ಧರಿಸಿದ ಅಂಕುಶವೆಂಬ ಆಯುಧ. ರದನ ಅಂದರೆ ತನ್ನ ಕೋರೆ ಹಲ್ಲನ್ನು ತಾನೇ ಧರಿಸಿದ ಕೈಯುಳ್ಳ ಅಂಕುಶ ಮತ್ತು ದಂತವನ್ನು ಧರಿಸಿದ ಖಳದರ್ಪಭಂಜನ, ದುಷ್ಟ ರಾಕ್ಷಸ ದೈತ್ಯಾದಿಗಳನ್ನು ಸದೆಬಡಿದು ನಾಶ ಮಾಡಿದವನ ಮಾಡಿದವನು. ಕರ್ಮಸಾಕ್ಷಿಗ, ಸಜ್ಜನರ ಸಕಲ ಕರ್ಮಗಳಿಗೆ ಸಾಕ್ಷಿಯಾದಂಥವ, ಅಂದರೆ ಕರ್ಮ ಮಾಡಿಸಲು ಬಲ್ಲವ. ಸಾಕ್ಷಿ ಅಂದರೆ ಇನ್ನೊಂದು ಅರ್ಥ, ಕಣ್ಣಿಂದ ನೋಡಿದವನೆಂದು ಅರ್ಥ ಆಗುತ್ತೆ. ಸಕಲ ಕರ್ಮಗಳಲ್ಲಿ ಪರಮಾತ್ಮನೇ ನಿಂತು ಮಾಡಿಸಿದ್ದಾನೆಂದು ತಿಳಿದ ಜ್ಞಾನಿಯು ಸಂತ ಸಂತೋಷಪಟ್ಟ. ನೀನಾಗಿ ಆ ಕರ್ಮಜನ್ಯ ಫಲದಿಂದ ಮನ ಇಂದ್ರಿಯಾದಿಗಳಿಗೆ ಇಂದ್ರಿಯಾದಿಗಳಿಂದ ಕರ್ಮಗಳನ್ನ ಮಾಡಿಸಿ ಸಜ್ಜನರಿಗೆ ತೃಪ್ತಿ ಸಂತುಷ್ಟತೆಯನ್ನು ಕೊಡುವಂತಹ ಹೇ ಗಣಪತಿಯೇ, ಸಜ್ಜನರನ್ನು ತೃಪ್ತಿಪಡಿಸಪ್ಪ ಅಂಥೇಳಿ ಹೇಳ್ತಾ ಇದ್ದಾರೆ. ಖೇಶ ಪರಮಸು ಭಕ್ತಿಪೂರ್ವಕ ವ್ಯಾಸಕೃತ ಗ್ರಂಥಗಳ ನರಿತು ಪ್ರಯಾಸವಿಲ್ಲದೆ ಬರೆದು ವಿಸ್ತರಿಸಿದೆಯೋ ಲೋಕದೊಳು. ಪಾಶಪಾಣಿಯೇ ಪ್ರಾರ್ಥಿಸುವೆ ಉಪದೇಶಿಸೆಯನಗದರ್ಥಗಳ ಕರುಣಾ ಸಮುದ್ರ ಕೃಪಾ ಕಟಾಕ್ಷದಿ ನೋಡಿ ಪ್ರತಿದಿನದೇ. ಖೇಶ ಖಮ್ಮಂದರೆ ಆಕಾಶ, ಆಕಾಶಕ್ಕೆ ಅಧಿಪತಿಯಾಗಿರುವಂಥ, ಆಕಾಶಾಧಿಪತಿಯಾಗಿರುವಂತಹ, ಆಕಾಶಕ್ಕೆ ಅಭಿಮಾನಿಯಾಗಿರುವಂಥ ಹೇ ಗಣೇಶನೇ, ನೀನು ಸದ್ಭಕ್ತಿಪೂರ್ವಕ ಒಳ್ಳೆ ಭಕ್ತಿಯಿಂದ ವ್ಯಾಸಕೃತ ಗ್ರಂಥಗಳನ್ನರಿತು ಶ್ರೀ ವೇದವ್ಯಾಸರಿಂದ ರಚಿತವಾಗಿರುವಂತಹ ಭಾರತಾದಿ ಎಲ್ಲ ಗ್ರಂಥಗಳನ್ನು ಅರಿತು, ಅಂದರೆ ಶ್ರೀ ವೇದವ್ಯಾಸ ದೇವರ ಪ್ರೇರಣೆಯಿಂದ ಅರ್ಥವನ್ನು ತಿಳಿದುಕೊಳ್ಳುತ್ತಾ ಪ್ರಯಾಸವಿಲ್ಲದೆ ಬರೆದು ಶ್ರಮವಿಲ್ಲದೆ ಬರೆದು ಲೇಖನ ಮಾಡಿ ಲೋಕದೊಳು ವಿಸ್ತರಿಸಿದೆಯೋ, ಎಲ್ಲ ಲೋಕಗಳಲ್ಲಿ ಪ್ರಸಿದ್ಧ ಮಾಡಿದ್ಯಪ್ಪ. ಪಾಶಪಾಣಿಯೇ, ಪಾಶವನ್ನು ಧರಿಸಿರುವಂತಹ, ಇಲ್ಲೇನು ಹೇಳ್ತಾರೆ, ದುಷ್ಟರನ್ನು ಭಗವದ್ವೇಷಗಳನ್ನು ಬಂಧನ ಮಾಡುವುದಕ್ಕೆ ಕೈಯಲ್ಲಿ ಹಗ್ಗವನ್ನು ಹಿಡಿದಂತಹ ಹೇ ವಿಘ್ನರಾಜನೇ, ನನ್ನ ಮನದಲ್ಲಿ ದೋಷಗಳೆಂಬ ದುಷ್ಟ ದೈತ್ಯರನ್ನು ನಿನ್ನ ಕೈಲಿದ್ದ ಪಾಶದಿಂದ ಕಟ್ಟಿ ಅಂಕುಶದಿಂದ ಮನವೆಂಬ ಮದ್ದಾನೆಯ ತಲೆಯನ್ನು ಭೇದಿಸಿ ಮದವನ್ನು ದೂರ ಓಡಿಸಿ ಕರುಣಾ ಸಮುದ್ರ, ಕರುಣಾ ಸಮುದ್ರನಾಗಿರುವಂತಹ, ಕೃಪಾಸಾಗರನಾಗಿರುವಂತಹ, ಕರುಣಾಳು ಆಗಿರುವಂತಹ ಹೇ ಗಣಪತಿಯೇ, ಕೃಪಾಕಟಾಕ್ಷದಿ ನೋಡಿ, ನಿನ್ನ ಕರುಣಾ ದೃಷ್ಟಿಯಿಂದ ನನ್ನ ಕಡೆಗೆ ನೋಡಿ, ಪ್ರತಿದಿನದೇ ಪ್ರತಿನಿತ್ಯದಲ್ಲಿಯೂ ಜನ್ಮ ಜನ್ಮಗಳಲ್ಲಿಯೂ ಉಪದೇಶಿಸಿ ಎನಗರ್ಥಗಳ ನೀನು ವೇದವ್ಯಾಸ ದೇವರ ಅನುಗ್ರಹದಿಂದ ಬರೆಯುವ ಕಾಲದಲ್ಲಿ ನೀನು ನಿಜವಾಗಿಯೂ ತಿಳಿದು ಬರೆದ ಆ ಗ್ರಂಥಗಳ ಅರ್ಥವನ್ನು ನನಗೆ ನಿರಂತರದಲ್ಲಿ ಉಪದೇಶಿಸು, ಬೋಧನೆ ಮಾಡಪ್ಪ, ತಿಳಿಸಪ್ಪ ಅಂತ ಹೇಳ್ತಾರೆ. ನಾನು ಪ್ರತಿದಿನದ ಇದನ್ನೇ ಬೇಡ್ಕೊಳ್ತೇನೆ, ಯಾವಾಗಲೂ ನಿನ್ನನ್ನು ಇದನ್ನೇ ಪ್ರಾರ್ಥನೆ ಮಾಡ್ತೇನೆಪ್ಪ ಅಂತ ಹೇಳ್ತಾ ಇದ್ದಾರೆ. ನೋಡ್ರಿ, ಗಣಪತಿ ಹತ್ರ ಏನು ಪ್ರಾರ್ಥನೆ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಶ್ರೀಕರನತಿ ನಿರ್ಮಲನು ನಾಭಿ ದೇಶವಸ್ಥಿತ ರಕ್ತ ಶ್ರೀಗಂಧಾ ಸುಶೋಭಿತ ಗಾತ್ರ ಲೋಕ ಪವಿತ್ರ ಸುರಸ್ತೋತ್ರ ಮೂಷಕ ಸುರವಹನ ವಾಹ ವಹನ ಪ್ರಾಣಾವೇಶಯುತ ಪ್ರಖ್ಯಾತ ಪ್ರಭು ಪೂರೈಸು ಭಕ್ತರು ಬೇಡಿದಿಷ್ಟಾರ್ಥಗಳ ಪ್ರತಿದಿನದೇ. ಶ್ರೀಕರನ, ಪರಮಾತ್ಮನಿಗೆ ಶ್ರೀಕರ ಅಂತ ಕರೀತಾರೆ. ಶ್ರೀಯಂ ಕರೋತೀತಿ ಶ್ರೀಕರ, ಮಂಗಳವನ್ನು ಉಂಟು ಮಾಡ್ತಾನೆ, ಮೋಕ್ಷವನ್ನು ಕೊಡ್ತಾನಾದ್ದರಿಂದ ಪರಮಾತ್ಮನಿಗೆ ವಾಸುದೇವ ಅಂತ ಹೇಳಿ ಹೆಸರು, ಶ್ರೀಕರ ಅಂತ ಹೆಸರು. ನಿರ್ಮಲ ಸುನಾಭಿದೇಶವಸ್ಥಿತ, ಪರಮಾತ್ಮನ ನಾಭಿಯಿಂದ ಅಂತರಿಕ್ಷ ಆಕಾಶ ಹುಟ್ಟತ್ತೆ. ಆ ನಾಭಿ ಪ್ರದೇಶಕ್ಕೆ ಗಣೇಶ ಅಭಿಮಾನಿಯಾಗಿದ್ದಾನೆ. ಅಲ್ಲದೆ ಸ್ಥೂಲ ದೇಹದ ಸುಷುಮ್ನ ನಾಡಿ ನಾಭಿ ಪ್ರದೇಶ ಆರು ದಳ ಕಮಲನ ಕಮಲಾಭಿಮಾನಿ ಗಣೇಶ ಈ ಎರಡೂ ಸ್ಥಾನಗಳಲ್ಲಿ ಆವಾಸ ಮಾಡಿಕೊಂಡಿದ್ದಾನೆ. ರಕ್ತ ಶ್ರೀಗಂಧ ಸುಶೋಭಿತ, ರಕ್ತವರ್ಣವಾದ ಚಂದನ ಗಂಧದಿಂದ ಮಿಶ್ರವಾದ ಶ್ರೀಗಂಧದ ಲೇಪನದಿಂದ ಅಲಂಕಾರ ಕಾಂತಿಯುಕ್ತನಾದಂತಹ ದೇಹವುಳ್ಳವನೇ. ಲೋಕ ಪವಿತ್ರ, ಲೋಕದ ಜನರನ್ನು ಲೋಕವನ್ನೂ ಸಹ ಶುಚಿ ಮಾಡುವಂತಹ ನಿರ್ಮಲನು, ಅಂದರೆ ಲೋಕರನ್ನು ಪವಿತ್ರರನ್ನಾಗಿ ಮಾಡ್ತಾನೆ. ಸುರಸ್ತೋತ್ರ, ದೇವತೆಗಳು ಸಹ ಗಣಪತಿಯ ಸ್ತೋತ್ರವನ್ನು ಮಾಡ್ತಾರೆ, ದೇವಸ್ತುತ್ಯನಾಗಿದ್ದಾನೆ. ಮೂಷಕ ಸುರವರವಹನ, ಇಲಿಯ ಆಕಾರವುಳ್ಳ ದೇವವಾಹನಾಗಿದ್ದಾನೆ. ಅಂದರೆ ಕರ್ಮಜ ದೇವತೆಗಳ ಸಮಕಕ್ಷೆಯಲ್ಲಿ ದೇವ ಮೂಷಕವರ ದೇವಭೃತ್ಯನಾದ ಇಂತಹ ಶ್ರೇಷ್ಠವಾದ ಇಲಿಯನ್ನು ಏರಿದ ಆಕಾಶ ತತ್ವಾಭಿಮಾನಿಯಾಗಿರುವಂತಹ ಗಣೇಶನೇ ಪ್ರಾಣಾವೇಶಯುತ ಪ್ರಖ್ಯಾತ ಶ್ರೀ ವಾಯುದೇವರ ಆವೇಶದಿಂದ ಯುಕ್ತನಾದಂತಹ, ಆದ್ದರಿಂದಲೇ ಮೊದಲು ಪೂಜೆಗೆ ಅರ್ಹನೆಂದು ಲೋಕಪ್ರಸಿದ್ಧವಾಗಿದೆ. ಪ್ರಭು, ಒಡೆಯನೇ, ಸ್ವಾಮಿಯೇ, ಎನ್ನ ಗುರುವೇ ಎಂಬ ಅರ್ಥ ಇದೆ. ನಿನ್ನ ಭಕ್ತರು ಬೇಡಿದಿಷ್ಟಾರ್ಥಗಳ ಪ್ರತಿದಿನದಿ, ನಿನ್ನ ಭಕ್ತರು ನಿತ್ಯದಲ್ಲಿಯೂ ಏನೇನು ತಮ್ಮ ಬಯಕೆಗಳನ್ನು ಬೇಡುವರೋ ಆ ಬಯಕೆಗಳನ್ನು ಪೂರ ಮಾಡಪ್ಪ ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೋತಾ ಇದ್ದಾರೆ. ಶಂಕರಾತ್ಮಜ ದೈತ್ಯರಿಗತಿ ಭಯಂಕರ ಗತಿಯಳಿಯಲೋಸುಗ ಸಂಕಟ ಚತುರ್ಥಿಗ ನೆನೆಸಿ ಅಹಿತಾರ್ಥಗಳ ಕೊಟ್ಟು ಮಂಕುಗಳ ಮೋಹಿಸುವೆ ಚಕ್ರಧರಾಂಕಿತನೆ ದಿನ ದಿನದಿ ತ್ವತ್ಪದ ಪಂಕಜಂಗಳಿಗೆರಗೆ ಭಿನ್ನಯಿಸುವೆನು ಪಾಲಿಪುದು. ಶಂಕರಾತ್ಮಜ, ಮಂಗಳಕರವಾದ ರಾಮನಾಮವನ್ನು ಪಠಿಸುವಂತಹ, ತಾರಕೋಪದೇಶರಾಗಿರುವಂತಹ, ಮಂಗಳಕರನಾಗಿರುವಂತಹ, ಶಿವನಿಂದ ಹುಟ್ಟಿರುವಂತಹ ಹೇ ಗಣಪತಿಯೇ, ನೀನು ಗೈ ದೈತ್ಯರಿಗೆ ಅತಿ ಭಯಂಕರ ಗತಿಯಲ್ಲಿ ಒಸುಗ. ಯಾವ ದೈತ್ಯರು ಶಂಕರನ ವರ, ಶಂಕರನ ಮತ, ಗಾಣಪತ್ಯಾದಿ ಮತದಿ ಗಣಪತಿಯೇ ಸರ್ವೋತ್ತಮನೆಂದರಿದು ಪ್ರತಿ ಕೃಷ್ಣ ಪಕ್ಷ ಚತುರ್ಥಿ ಸಂಕಟ ಚೌತಿಯ ರೂಪದಿಂದ ನಿನ್ನನ್ನು ಆ ದಿನ ಪೂಜಿಸುವರು. ಅವರಿಗೆ ಅತಿ ಭಯಂಕರ ರೂಪವಾದ ಘೋರತಾಮಸ ಅಂಧಂತಾಮಸಾದಿ ನಿತ್ಯನ ಕೊಟ್ಟು ಶ್ರೀಹರಿಯು ಅಧೋಗತಿಗೆ ಸೇರಿಸುವನು. ಅಂಥ ಮಂಕುಗಳ ದಡ್ಡರನ್ನು ಸಂಕಟ ಚೌತಿಯಲ್ಲಿ ಗಣೇಶನೇ ದೇವರೆಂದು ಪೂಜಿಸುವ ಬುದ್ಧಿಯಿಲ್ಲದ ಅನ್ಯಥಾ ಜ್ಞಾನಿಗಳನ್ನು ಚಕ್ರಧರಾಂಕಿತನೇ, ಚಕ್ರಶಂಖವನ್ನು ಧರಿಸಿದಂತಹ ನೀನು ಮೋಹಿಸುವೆ ದೈತ್ಯಾದಿಗಳಿಗನ್ನು ಮೋಹವನ್ನು ಕೊಡುವಂಥ ಹೇ ಗಣಪತಿಯೇ, ನನಗೆ ಅಂಥ ಮೋಹವನ್ನು ಕೊಡಬೇಡಪ್ಪ ಅಂತ ಪ್ರಾರ್ಥನೆ ಮಾಡ್ಕೋತಾ ಇದ್ದಾರೆ. ದಿನ ದಿನದಿ ಪ್ರತಿನಿತ್ಯದಲ್ಲಿಯೂ ತ್ವತ್ಪದ ಪಂಕಜಗಳಿಗೆರಗಿ ಭಿನ್ನಯಿಸುವನು. ಅಪ್ಪ, ನಿನ್ನ ಪಾದಕಮಲಗಳಿಗೆ ನಿತ್ಯದಲ್ಲಿಯೂ ನಮಸ್ಕಾರ, ಪ್ರತಿನಿತ್ಯದಲ್ಲಿಯೂ ನಮಸ್ಕಾರ ಮಾಡಿ ಭಿನ್ನಯಿಸುವೆನು, ಬೇಡ್ಕೋತೇನೆ, ಪ್ರಾರ್ಥನೆ ಮಾಡ್ತೇನೆ. ಏನು ಅಂದರೆ ಎನ್ನನ್ನು ಪಾಲಿಪುದು, ನನ್ನನ್ನು ರಕ್ಷಣೆ ಮಾಡಬೇಕು. ಗಾಣಪತ್ಯಾದಿ ಸರ್ವೋತ್ತಮರೆಂಬ ಮಿಥ್ಯಾಜ್ಞಾನವನ್ನು ಕೊಡದೆ ತಾರತಮ್ಯ ಜ್ಞಾನವನ್ನು ಕೊಟ್ಟು, ಹರಿ ಸರ್ವೋತ್ತಮ ವಾಯುಜಯೋತ್ತಮ ಅನ್ನುವಂತಹ ಜ್ಞಾನವನ್ನು ಕೊಟ್ಟು ನನ್ನನ್ನು ರಕ್ಷಿಸಬೇಕು ಅಂತ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಸಿದ್ಧ ವಿದ್ಯಾಧರ ಗಣ ಸಮಾರಾಧ್ಯ ಚರಣ ಸರೋಜ ಸರ್ವ ಸುಸಿದ್ಧಿದಾಯಕ ಶೀಘ್ರದಿಂಪಾಲೈಪುದು ಭಿನ್ನೈಪೇ.
ಬುದ್ಧಿ ವಿದ್ಯಾ ಜ್ಞಾನ ಬಲ ಪರಿಶುದ್ಧ ಭಕ್ತಿ ವಿರಕ್ತಿ ನಿರುತನ ಅವದ್ಯನ ಸ್ಮೃತಿ ಲೀಲೆಗಳ ಸುಸ್ತವನ ವದನದಲೇ. ಸಿದ್ಧ ವಿದ್ಯಾಧರಗಣ, ಆಜಾನಜರ ಕಕ್ಷದಲ್ಲಿ ಸೇರಿದಂತಹ ಸಿದ್ಧರು, ವಿದ್ಯಾಧರರು, ಇವರು ದೇವತೆಗಳಿಂದ ಪುಟ್ಟಿದಂತಹ ದೇವಭೃತ್ಯರು. ಈ ಗಣ ಈ ಗಣ ಈ ಸಮೂಹದಿಂದ ಸಮಾರಾಧ್ಯ ಚರಣ, ಚೆನ್ನಾಗಿ ಪೂಜೆ ಮಾಡಿಸಿಕೊಳ್ಳುವಂತಹ ಪಾದಕಮಲವುಳ್ಳವನೇ, ಸರೋಜ ಅಂದರೆ ಪಾದಕಮಲಗಳುಳ್ಳಂತಹ ಗಣೇಶನೇ, ನೀನು ಸರ್ವ ಸುಸಿದ್ಧಿದಾಯಕ, ಸರ್ವ ಕಾರ್ಯಗಳಿಗೂ ಸಿದ್ಧಿಪ್ರದನಾಗಿದ್ಯಪ್ಪ. ನಿನ್ನ ಪೂಜಿಸಿದರೆ ಎಲ್ಲ ಮಂಗಲ ಕಾರ್ಯಗಳು ಸಿದ್ಧಿಸ್ತವೆ. ಕಾರಣ ನೀನು ಶೀಘ್ರದಿಂ, ಬಹು ತ್ವರೆಯಿಂದ, ಬೇಗದಿಂದ, ಆಲಸ್ಯ ಮಾಡದೆ ಎನಗೆ ಬುದ್ಧಿ ಅಂದರೆ ಪರಮಾತ್ಮನಲ್ಲಿ ನಿಶ್ಚಯವಾದ ಬುದ್ಧಿಯನ್ನು ಕೊಡು. ಜ್ಞಾನ ಹರಿ ಸರ್ವೋತ್ತಮ, ತಾರತಮ್ಯ ಜ್ಞಾನ, ಸಕಲ ಶಾಸ್ತ್ರ ವಿಮರ್ಶಾತ್ಮಕವಾದ ವಿಶೇಷ ಜ್ಞಾನ, ತಿಳುವಳಿಕೆ ಇವುಗಳನ್ನು ಕೊಡಪ್ಪ. ಬಲ, ದೇಹದ ಬಲವನ್ನು ಕೊಡು. ಮತ್ತು ಅಂತರ್ದೃಢ ನಿಶ್ಚಿತಾರ್ಥ ಮನೋಬಲವನ್ನು ಕೊಡು. ಪರಶುದ್ಧ ಭಕ್ತಿ, ಅತ್ಯಂತ ಪವಿತ್ರವಾದ ಭಕ್ತಿ, ವಿರಕ್ತಿ, ವೈರಾಗ್ಯ, ನಿರುತ, ನಿರಂತರ, ಯಾವಾಗಲೂ ಒಂದೂ ಕ್ಷಣವೂ ಬಿಡದಲೆ ಅನವದ್ಯನ, ದೋಷರಹಿತನಾಗಿರುವಂತಹ, ಸರ್ವೋತ್ತಮನಾಗಿರುವಂತಹ, ಸರ್ವೋತ್ಕೃಷ್ಟನಾಗಿರುವಂತಹ ಪರಮಾತ್ಮನ ಸ್ಮೃತಿ, ಅವನ ಸ್ಮರಣೆ, ಅವನ ಚಿಂತನೆ, ಲೀಲೆಗಳ, ಆ ಪರಮಾತ್ಮನ ಅವತಾರಾದಿ ಲೀಲೆಗಳ ಚರಿತ್ರೆ, ಶ್ರೀಹರಿಯ ಸೃಷ್ಟ್ಯಾದಷ್ಟ ಕರ್ತೃತ್ವ ವ್ಯಾಪಾರಗಳನ್ನು ಸುಸ್ತವನ, ಇಂತಹ ಸಮೀಚೀನವಾದಂತಹ ಸ್ತೋತ್ರಗಳನ್ನೇ ನಿರಂತರ ವದನದಲ್ಲಿ, ಎನ್ನ ಮುಖದಲ್ಲಿ ಯಾವಾಗಲೂ ಹರಿಯ ಸ್ತವನ ಮಾಡಿಸಿ ಪಾಲಿಪುದೆಂದು ಭಿನ್ನೈಪೆ, ನನ್ನನ್ನು ರಕ್ಷಿಸಪ್ಪ ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೋತೇನೆ, ವಿಜ್ಞಾಪನೆ ಮಾಡ್ತಾ ಇದ್ದೀನಪ್ಪ ಅಂತ ಹೇಳ್ತಾ ಇದ್ದಾರೆ. ಆದ್ದರಿಂದ ಹರಿ ಸರ್ವೋತ್ತಮ, ವಾಯು ಜೀವೋತ್ತಮ, ತಾರತಮ್ಯ ಜ್ಞಾನ ಸರಿಯಾಗಿ ತಿಳಿದುಕೊಂಡು ಪೂಜೆ ಮಾಡುವಂತಹ, ಆ ಪರಮಾತ್ಮನ ಪೂಜೆ ಮಾಡುವಂತಹ ಬುದ್ಧಿಯನ್ನು ಕೊಡು ಅಂತ ಹೇಳಿ ಸೃಷ್ಟಾದಷ್ಟ ಕರ್ತೃತ್ವ ಪರಮಾತ್ಮನದೇ, ಅನಂತ ಲೀಲೆಗಳನ್ನು ತೋರಿಸಿದ್ದಾನೆ ಆ ಪರಮಾತ್ಮ. ಯಾವಾಗಲೂ ಅವನ ಸ್ತೋತ್ರ ಮಾಡುವಂತಹ ಬುದ್ಧಿಯನ್ನು ಕೊಡು ಅಂತ ಹೇಳಿ ಗಣಪತಿಗೆ ಪ್ರಾರ್ಥನೆ ಮಾಡ್ತಾರೆ. ಏನು ಪ್ರಾರ್ಥನೆ ಮಾಡಬೇಕು ನೋಡ್ರಿ. ರಕ್ತವಾಸದ್ವಯ ವಿಭೂಷಣ ಉಕ್ತಿಲಾಲಿಸು ಪರಮ ಭಗವದ್ಭಕ್ತವರ ಭವ್ಯಾತ್ಮ ಭಾಗವತಾದಿಶಾಸ್ತ್ರದಲ್ಲಿ ಸಕ್ತವಾಗಲಿ ಮನವು ವಿಷ ವಿರಕ್ತಿ ಪಾಲಿಸು ವಿದ್ವದಾದ್ಯ ವಿಮುಕ್ತನೆಂದೆನಿಸೆನ್ನ ಭವಭಯದಿಂದಲನು ದಿನದೇ. ರಕ್ತವಾಸದ್ವಯ ವಿಭೂಷಣ, ಎರಡು ಕೆಂಪು ವಸ್ತ್ರಗಳಿಂದ ಅಲಂಕೃತನಾಗಿರುವಂತಹ, ಹುಟ್ಟದ್ದು ಕೆಂಪು ವಸ್ತ್ರ, ಹೊದ್ದುಕೊಂಡದ್ದು ಉತ್ತರೀಯವು ಕೆಂಪು ವಸ್ತ್ರವಾಗಿದೆ, ಎರಡೂ ಕೆಂಪು ವರ್ಣದಾಗಿದೆ, ಎರಡೂ ಅರುಣವರ್ಣದಾಗಿದೆ. ವಿಭೂಷಣ ಅಂತ ಹೇಳ್ತಾ ಇದ್ದಾರೆ. ಅಂತಹ ವಸ್ತ್ರಗಳಿಂದ ಶೋಭಿಸುವಂತಹ ಹೇ ಗಣಪತಿಯೇ, ಇದರಿಂದ ಹೇಳ್ತಾ ಇದ್ದಾರೆ ದಾಸರು. ಆ ವಸ್ತ್ರವೇ ಹೇಳ್ತೆ ಅವನು ಮಹಾವಿರು ವಿರಕ್ತನಾಗಿದ್ದಾನೆ ಅಂತ. ಪರಮ ಭಗವದ್ಭಕ್ತವರ, ಭಗವದ್ಭಕ್ತರಲ್ಲಿ ಪರಮ ಅಂದರೆ ಉತ್ತಮನು, ವರ ಅಂದರೆ ಶ್ರೇಷ್ಠನೂ ಆದ ಭಗವಂತನ ಭಕ್ತನೆಂದರೆ ತತ್ವನಿಯಾಮಕ ದೇವತೆಗಳ ದೇವತೆಗಳೇ ಪರಮ ಭಗವದ್ಭಕ್ತರು. ಆ ಪಗ ದೇವತೆಗಳಲ್ಲಿ ನೀನು ಒಬ್ಬನಾಗಿದ್ದೀಯ, ಅದರಿಂದ ಪರಮ ಭಕ್ತವರನಾಗಿದ್ಯಪ್ಪ. ಭವ್ಯಾತ್ಮ, ಸುಂದರವಾದ ಶುಭ ಮಂಗಳಕರವಾದ ಶರೀರವುಳ್ಳವನು. ಇಂತಹ ಪರಮ ಭಕ್ತ ವರನಾಗಿರುವಂಥ ಹೇ ಗಣಪತಿಯೇ, ಉಕ್ತಿಲಾಲಿಸು, ನನ್ನ ಪ್ರಾರ್ಥನೆಯನ್ನು ಕೇಳಪ್ಪ. ಏನು ಪ್ರಾರ್ಥನೆ ಮಾಡ್ಕೋತಾ ಇದ್ದೀನಿ? ಭಾಗವತಾದಿಶಾಸ್ತ್ರದಲ್ಲಿ ಪರಮಾತ್ಮನಲ್ಲಿ ಭಕ್ತಿಯನ್ನು ಹುಟ್ಟಿಸುವಂತಹ, ವಿಶೇಷವಾದ ಆಸಕ್ತಿಯನ್ನು ಹುಟ್ಟಿಸುವಂತಹ, ವೈರಾಗ್ಯವನ್ನು ಹುಟ್ಟಿಸುವಂತಹ ಭಾಗವತವೇ ಮೊದಲಾದ ಸತ್ಶಾಸ್ತ್ರದಲ್ಲಿ ಮನವು ಆಸಕ್ತವಾಗಲಿ, ನನ್ನ ಮನಸ್ಸು ಯಾವಾಗಲೂ ಅದರಲ್ಲೇ ಕೂಡಲಿ. ಮತ್ತೇನು ಕೇಳಂಗಿಲ್ಲಪ್ಪ. ಮತ್ತೇನು ಕೇಳ್ತೇನೆ ಅಂದರೆ ವಿಷಯ ವಿರಕ್ತಿ ಪಾಲಿಸೋ, ಶಬ್ದಾದಿ ದುರ್ವ ವಿಷಯದಲ್ಲೇ ವಿರಕ್ತಿ ಅನುರಾಗ ಇಲ್ಲದಿರುವಂತೆ ಮಾಡು. ವೈರಾಗ್ಯ ಮಾರ್ಗವನ್ನು ಮಾರ್ಗದಲ್ಲಿ ನನ್ನನ್ನು ನಡೆಸು, ಪಾಲಿಸು, ನಡೆಸಿ ನನ್ನನ್ನು ರಕ್ಷಿಸಪ್ಪ, ನನ್ನನ್ನು ಪೋಷಣೆ ಮಾಡಪ್ಪ ಅಂತ ಬೇಡ್ಕೊತಾ ಇದ್ದೆ. ಹೇ ವಿದ್ವದಾದ್ಯನೇ, ವಿದ್ ವಿದ್ವದ್ ವಿದ್ಯಾರಂಭೆ ವಿವಾಹೇ ಚ ಅನ್ನುವ ಶಾಸ್ತ್ರದ ಇದ ವಚನದಂತೆ ವಿದ್ಯಾ ಪ್ರಾರಂಭ ಕಾಲದಲ್ಲಿ ಮೊದಲಿಗೆ ಪೂಜೆಯನ್ನು ತೆಗೆದುಕೊಳ್ಳುವಂತಹ ಹೇ ಗಣಪತಿಯೇ, ವಿದ್ವದಾದ್ಯ, ತತ್ವೇಶ್ವರಲ್ಲಿ ತತ್ವ ಮಾರ್ಗವನ್ನು ತೋರಿಸಲು ನೀನೇ ಮೊದಲು ಪಾವಟಿಗೆ ಆಗಿದ್ಯಪ್ಪ. ವಿದ್ವದಾದ್ಯ, ಪಂಡಿತರಲ್ಲಿ ಮೊದಲಿಗನಾಗಿದ್ದೆ.
ಆ ಕಾರಣದಿಂದ ಅನುದಿನ ಭವಭಯದಿಂದ, ನಿರಂತರ ಸಂಸಾರವೆಂಬ ಮಹಾಭಯ ಅಂಜಿಕೆಯಿಂದ ನನ್ನನ್ನು ವಿಮುಕ್ತನೆಂದೆನಿಸಪ್ಪ, ನನ್ನನ್ನು ಬಿಡುಗಡೆ ಮಾಡು ಅಂತ ಬೇಡ್ಕೊತಾ ಇದ್ದಾರೆ. ಎಷ್ಟು ಸುಂದರವಾಗಿ ಬೇಡ್ಕೊತಾ ಇದ್ದಾರೆ. ಗಣಪತಿ ಹತ್ರ ಏನು ಬೇಡಬೇಕು ನೋಡ್ರಿ. ಈ ಸಂಸಾರದಿಂದ ನನ್ನನ್ನು ಮುಕ್ತನನ್ನಾಗಿ ಮಾಡು, ಯಾವಾಗಲೂ ಪರಮಾತ್ಮನ ಸರ್ವೋತ್ತಮತ್ವದ ಬಗ್ಗೆ ತಿಳ್ಕೊಳ್ಳುವಂತೆ ಭಾಗವತಾದಿ ಶಾಸ್ತ್ರದಲ್ಲಿ ನನ್ನ ಮನಸ್ಸು ಆಸಕ್ತವಾಗಲಿ, ವಿಷಯ ಸುಖದಲ್ಲಿ ನನ್ನ ಮನಸ್ಸು ಆಗು ಆಸಕ್ತ ಆಗುವುದು ಬೇಡ, ಯಾವಾಗಲೂ ನಿನ್ನ ಸ್ಮರಣೆ ಮಾಡುವಂತೆ ವಿದ್ವದಾದ್ಯ ವಿದ್ಯಾಭ್ಯಾಸ ಶಾಸ್ತ್ರಾಭ್ಯಾಸ ವಿದ್ಯಾ ಪ್ರಾರಂಭದಲ್ಲಿ ಮೊದಲಿಗೆ ಪೂಜೆಯನ್ನು ಕೊಳ್ಳುವಂಥ ಹೇ ಗಣಪತಿಯೇ, ನನ್ನನ್ನು ಈ ಭವಸಾಗರದಿಂದ ಮುಕ್ತನನ್ನಾಗಿ ಮಾಡು ಅಂಥೇಳಿ ಪ್ರಾರ್ಥನೆ ಮಾಡ್ಕೋತಾರೆ. ಏನು ಪ್ರಾರ್ಥನೆ ಮಾಡ್ಕೋಬೇಕು ನೋಡಿರಿ ಗಣಪತಿ ಹತ್ರ ಹೋಗಿ. ಅದನ್ನು ಎಲ್ಲೇ ದಾಸರು ಹೇಳ್ತಾ ಇದ್ದಾರೆ. ಮುಂದಿನ ಪದ್ಯವನ್ನು ನಾಳೆ ನೋಡೋಣ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಮನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.